Hi hello, welcome to Clear Kannada YouTube channel. So friends, ಎರಡು ಟಾಪಿಕ್ ಇದೆ ಇವತ್ತು. ಗಿಚ್ಚಿಗಿಲಿ ಶೋ ಇಂದ ಡ್ರೋನ್ ಪ್ರತಾಪ್ ಅವರು ಹೊರಗೆ ಬರ್ತಾ ಇದ್ದಾರೆ ಅನ್ನೋದೊಂದು ನ್ಯೂಸು. ಇನ್ನೊಂದು ಟಾಪಿಕ್ ಏನಪ್ಪ ಅಂತಂದರೆ, 4 ಜನ ಬಿಗ್ ಬಾಸ್ ಮುಗಿದಿದ್ರು ಕೂಡ ಡ್ರೋನ್ ಪ್ರತಾಪ್ನ ಬಿಡದೇನೆ ಕಾಡಿಸ್ತಾ ಇರೋದು. ಸೊ ಏನಕ್ಕಪ್ಪ ವಿಷಯ ಎತ್ಕೊಂಡೆ ಅಂತಂದರೆ, ಫಸ್ಟು ವಿಷಯ ಮಾತಾಡ್ಬಿಡೋಣ. ಅದು ಮಾತಾಡೋದಕ್ಕಿಂತ ಮುಂಚೆ ಒಂದು ಗಾದೆ ಇದೆ, ಅದನ್ನು ಹೇಳ್ಬಿಡೋಣ. ದೊಡ್ಡವರು ಒಂದು ಮಾತು ಹೇಳ್ತಾ ಇದ್ರು, ನೀನು ಯಾರು ಎದುರದೇ ಇದ್ರು ಪರವಾಗಿಲ್ಲ, 4 ಜನಕ್ಕೆ ಎದುರು, ಅವ್ರ ಮುಂದೆನೇ ನೀನು ಬಾಳಿ ಬದುಕಬೇಕು ಅಂತ ಹೇಳ್ತಿದ್ರು. ಅವ್ರ ಬಾಯಿಗೆ ನೀನು ಕೆಟ್ಟದಾಗಿ ಸಿಗಾಕೊಂಡ್ರೆ ಹರಿದು ಮುಕ್ಕು ಬಿಡ್ತಾರೆ, ನಿನ್ನನ್ನು ಒಳ್ಳೇದು ಮಾಡೋದಕ್ಕೆ ಬಿಡಲ್ಲ ಅಂತ. ಅದೆಷ್ಟು ಸತ್ಯ ಅನ್ನೋದು ಈ ಬಿಗ್ ಬಾಸ್ ಸೀಸನ್ ಮುಗಿದ ಮೇಲೆ ನಮ್ಮ ಕಣ್ಣು ಮುಂದೆ ನೀಟಾಗಿ ಕಾಣ್ತಿದೆ. ಏನಕ್ಕೆ ಈ ವಿಷಯ ಹೇಳಿದೆ ಅಂತಂದರೆ, ಬಿಗ್ ಬಾಸ್ ಮುಗಿದು ಹತ್ತತ್ರ ಒಂದು ತಿಂಗಳಾಗಿದೆ. ಒಂದು ತಿಂಗಳು ಕಳೀತಾ ಬಂತು ಹತ್ತತ್ರ. ಈ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸಿಂದ ಹೊರಗೆ ಬಂದ ಮೇಲೆ ಬುಲೆಟ್ ಪ್ರಕಾಶ್ ಬಗ್ಗೆ, ಮಗನ ಬಗ್ಗೆ ಆಗಲಿ, ಈಶಾನಿ ಬಗ್ಗೆ ಆಗಲಿ, ಬೇರೆ ಸ್ಪರ್ಧಿಗಳ ಬಗ್ಗೆ ಆಗಲಿ ಮಾತು ಬಂದಾಗ ಅವರು ಸ್ಟ್ರೈಟಾಗಿ ಆನ್ಸರ್ ಕೊಟ್ಟರು. ಅವರೆಲ್ಲ ಒಳ್ಳೆಯವರು, ಅವ್ರ ಎತ್ತರಕ್ಕೆ ಬೆಳೀಲಿ, ಚೆನ್ನಾಗಿರಲಿ, ಬಿಗ್ ಬಾಸ್ ಒಳಗಡೆ ಏನೇನು ನಡೀತು ಅದು ಮನೆ ಒಳಗೆ ಇರಲಿ, ಮನೆ ಹೊರಗಡೆ ಯಾವ ವಿಷಯನೂ ನಾನು ತೊಗೊಂಡು ಬರಲ್ಲ, ನನಗೆ ಅದು ಇಷ್ಟನೂ ಆಗಲ್ಲ, ಎಲ್ಲರೂ ಒಳ್ಳೆಯವರೇ, ಚೆನ್ನಾಗಿರಲಿ ಅಂತ ಬಾಯಿ ತುಂಬ ಹರಸಿದ್ರು, ಬಾಯಿ ತುಂಬ ಹೇಳಿದ್ರು ಡ್ರೋನ್ ಪ್ರತಾಪ್ ಅವರು. ಬಟ್ ಅದು ಅವ್ರ ಒಳ್ಳೆಯ ಗುಣ ಅದು. ಬಟ್ ಅದನ್ನೇ ಈ 4 ಜನ ಏನಿದ್ದಾರೆ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತು. ಅದು ವೀಡಿಯೋಸ್ ಅಬ್ಸರ್ವ್ ಮಾಡಿರ್ತೀರ. ಆ ವೀಡಿಯೋ ನಿಮಗೆ ತೋರಿಸೋಣ ಅಂತಂದರೆ ಕಾಪಿರೈಟ್ ಬೀಳುತ್ತೆ, ಬೇಡ ಬಿಡಿ. ಆ 4 ಜನ ಹೆಸರು ನಾನು ಹೇಳ್ಬಿಡ್ತೀನಿ. ಬುಲೆಟ್ ಪ್ರಕಾಶ್ ಮಗ, ರಕ್ಷಕ್ ಬುಲೆಟು, ವಿನಯ್ ಗೌಡ, ನಮೃತ, ಮೈಕಲ್. ಈ 4 ಜನಕ್ಕೆ ಪ್ರತಾಪು ಸೆಕೆಂಡ್ ವಿನ್ನರ್ ಆಗಿದ್ದು ಅವ್ರಿಗೆ ಇಷ್ಟ ಆಗ್ತಾ ಇಲ್ವಾ, ಹೊಟ್ಟೆ ಉರಿನಾ? ಯಾಕೆ ಇವರೆಲ್ಲ ಮುಂಚೆನೇ ಬಂದ್ಬಿಟ್ರು, ಡ್ರೋನ್ ಪ್ರತಾಪ್ ಮಾತ್ರ ಸೆಕೆಂಡ್ ವಿನ್ನರಾಗಿ ನಿಂತ್ಕೊಂಡ್ಬಿಟ್ನಲ್ಲ. ಅಕಸ್ಮಾತ್ ಗೆದ್ಬಿಟ್ಟಿದ್ರೆ ಡ್ರೋನ್ ಪ್ರತಾಪು ಇನ್ನೆಷ್ಟು ಆಡ್ಬಿಟ್ಟಿರೋರು ಈ 4 ಜನ ಅಂತ ನನಗೊಂದು ಡೌಟು. ಆ್ಯಕ್ಚುಲಿ ಗೆಲ್ಲಬೇಕಾಗಿತ್ತು, ಮಿಸ್ ಆಗೋಯ್ತು ಅಷ್ಟೇ ಓಟಲ್ಲಿ, ಜನಗಳ ಓಟದು ಏನೂ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಗೆದ್ಬಿಟ್ಟಿದ್ರೆ ಈಗ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಕ್ಕೆ ಇವರು ತಡ್ಕೊಳಕ್ಕಾಗ್ತಾಯಿಲ್ಲ, ಏನೋ ಕೆಳಗಡೆ ಬೆಂಕಿ ಇಟ್ಟಿರೋ ಥರ ಆಡ್ತಾವ್ರೆ. ಅಕಸ್ಮಾತ್ ಗೆದ್ದೇ ಬಿಟ್ಟಿದ್ರೆ, ಗೆದ್ದುಬಿಟ್ಟಿದ್ರೆ ಇವರು ನಿಂತು ಹಿಡಿಯೋಕ್ಕಂತೂ ಆಗ್ತಾ ಇರಲಿಲ್ಲ ಬಿಡಿ. ಸೊ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಪ್ರಜ್ಞೆ ಇಟ್ಕೊಳ್ಳಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು ಮಾತಾಡೋಂಗೆ ಇಲ್ಲ. ಅದು ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ ಒಳಗಡೆ ಏನೇ ಘಟನೆಗಳು ನಡೆದಿದ್ರು ಅದ್ರ ಬಗ್ಗೆ ನೀವು ಮಾತಾಡೋ ರೈಟ್ಸೇ ಇಲ್ಲ. ಯಾಕಂದರೆ 9 ಸೀಸನ್ ನೋಡಿದ್ದೀನಿ, 9 ಸೀಸನ್ನಲ್ಲೂ ಪಾರ್ಟಿಸಿಪೇಟ್ಗಳು ಹೊರಗಡೆ ಬಂದಮೇಲೆ ಒಳಗಡೆ ಆದಂಥ ಖುಷಿ ವಿಷಯಗಳನ್ನ ಹಂಚ್ಕೊಂಡ್ರು, ಬಿಗ್ ಬಾಸ್ ಹೋಗಿದ್ದ ಬಗ್ಗೆ ಹಂಚ್ಕೊಂಡ್ರು, ಖುಷಿ ಖುಷಿಯಾಗಿ ಹೊರಗಡೆ ಹೋದರು. ಬಟ್ ಅವ್ರು ಯಾರೂ ಇಲ್ಲಿವರೆಗೂ ಹೇಳ್ಕೊಂಬಂದಿಲ್ಲ. ಬಟ್ ಈ 10ನೇ ಸೀಸನ್ ಏನಪ್ಪ ಅಂತಂದರೆ, ಡ್ರೋನ್ ಪ್ರತಾಪ್ನ ಬಿಡ್ತಿಲ್ಲ ಇವರು. ಹೆಂಗಾರ ಮಾಡಾರು ಪರವಾಗಿಲ್ಲ, ಡ್ರೋನ್ ಪ್ರತಾಪ್ನ ತುಳಿಬೇಕು ಅಂತ.
ಇವ್ರೇನು ಅನ್ಕೊಂಡ್ರೆ ಗೊತ್ತಾ, ಡ್ರೋನ್ ಪ್ರತಾಪ್ನ ತುಳಿದಷ್ಟು ಅವ್ನು ಕೆಳಗೆ ಹೋಗ್ತಾನೆ ಅಂತ. ತಪ್ಪು. ಒಂದು ಮಾತು, ಇನ್ನೊಂದು ಗಾದೆ ಇದೆ, ಅದನ್ನು ಹೇಳ್ಬಿಡ್ತೀನಿ. ಒಂದು ಕಲ್ಲನ್ನು ಸುತ್ತಿಗೆ ತೊಗೊಂಡು ಹೊಡಿತಾ ಇದ್ರೆ, ಉಳಿ ಪೆಟ್ಟು ಕೊಡ್ತಾ ಇದ್ರೆ, ಆ ಕಲ್ಲು ಏನಾಗುತ್ತೆ ಹೇಳಿ? ಶಿಲೆ ಆಗಿ ನಿಂತ್ಕೊಳ್ಳುತ್ತೆ, ಇಲ್ಲಾಂದರೆ ಒಂದು ವಿಗ್ರಹ ಆಗಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ಅದೇ ಬೆಲೆ ಸಿಗುತ್ತೆ. ಬಟ್ ನಿಮ್ಗಳಿಗೆ ಯಾವ ಬೆಲೆ ಸಿಗುತ್ತೋ ದೇವ್ರಿಗೆ ಗೊತ್ತು. ಅದು ಬುಲೆಟ್ ಪ್ರಕಾಶ್ ಮಗ ನಂಬರ್ 1. ಪ್ರತಾಪ್ ಕಂಡ್ರೆ ಅವ್ನಿಗೆ ಆಗೋದೇ ಇಲ್ಲ. ಅವನಿಗೆ ಏನಕ್ಕಾಗಲ್ಲ, ಒಂದು ತಿಂಗಳು ಕೂಡ ಇರಲಿವಲ್ಲ ಒಳಗಡೆ ಅವನು. ಅದಕ್ಕೇನೆ ಅವನ ಆಟ ಏನಿದೆ ಅನ್ನೋದನ್ನ ನೀಟಾಗಿ ಬಿಗ್ ಬಾಸಲ್ಲಿ ತೋರಿಸಿದ್ರೆ ಅವ್ನು ಇರ್ತಿದ್ದ. ಒಂದು ಗ್ರೂಪ್ ಮಾಡಿಕೊಂಡು ಆ ಗ್ರೂಪಲ್ಲಿ ಇತ್ಕೊಂಡು ಒಬ್ಬನ ಬಗ್ಗೆ ಕೆಟ್ಟದಾಗ ಮಾತಾಡ್ಕೊಂಡಿದ್ರೆ ಎಲ್ಲಿರ್ತಾನೆ ಅವ್ನು ಮನುಷ್ಯ ಅವನು? ಅಲ್ಲ, ಹೊರಗೆ ಬಂದ್ಮೇಲಾರು ಒಳ್ಳೆಯವನು. ಹೊರಗೆ ಬಂದ್ಮೇಲೂ ಬಾಯಿ ಅದೇನಂತಾರಲ್ಲ, ಕಪ್ಪೆ ಥರ ಬಾಯಿ ಅದು, ಲಬ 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 ಅಂತ ಇರತ್ತೆ. ಪ್ರತಾಪ್ ವಿಷಯ ಬಂದಿದ್ದ ತಕ್ಷಣನೇ ಅವನಿಗೆ ಹುಮ್ಮಸ್ಸು ಎಲ್ಲಿಂದನೋ. ಒಂದು ಹೇಳ್ತೀನಿ ರಕ್ಷಕ್ ಬುಲೆಟ್ ಅವರೇ, ನಿಮ್ಮಪ್ಪ ಬಂದು ಮೇರು ನಟ, ದೊಡ್ಡ ಕಲಾವಿದ, ಆ ಹೆಸರಿಗೆ ಕಳಂಕ ತರಬೇಡಿ. ರಕ್ಷಕ್ ಬುಲೆಟ್ ಅಂತ ಮುಂದೆಗಡೆ ಹೆಸರಿಕೊಂಡಿದ್ದೀರ ಬುಲೆಟ್ ಅಂತ, ಆ ಹೆಸ್ರಿಗೆ ಮರ್ಯಾದೆ ಕೊಡಿ. ದರ್ಶನ್ ಸರ್ ಅಭಿಮಾನಿ ಅಂತ ಬೇರೆ ಹೇಳ್ತೀರಾ. ದರ್ಶನ್ ಸರ್ ಅವರ ಅರ್ಧ ಎಲ್ಲ ಒಂದು ಚೂರು ಇಂಚು ನಿಮ್ಮ ಹತ್ರ ಆ ಬುದ್ಧಿ ಇಲ್ಲ. ದರ್ಶನ್ ಸರ್ ಅವರ ಮೇರು ನಟ ಇದ್ದಾರಲ್ಲ ತೂಗುದೀಪ್ ಶ್ರೀನಿವಾಸ್ ಅವರು, ನಿಮ್ಮ ತಂದೆಗಿಂತ ಹೆಸರು ಮಾಡಿದವರು. ದರ್ಶನ್ ಸರ್ ಅದು ತಲೆ ಮೇಲೆ ಇಲ್ದೇನೆ ಒಂದೊಂದು ಹಗಲು ಊಟ ಮಾಡಬೇಕು ಅಂದ್ರೂ ಕಷ್ಟ ಬಿದ್ದು ಊಟ ಮಾಡಿದ್ದಾರೆ, ಮೇಲ್ ಬಂದಿದ್ದಾರೆ ಇವತ್ತು. ಆ ಹೆಸರು ಡಿ ಬಾಸ್ ಅನ್ನೋ ಒಂದು ಹೆಸರನ್ನು ಸಂಪಾದನೆ ಮಾಡಬೇಕಾದ್ರೆ ನೀವೇನು ಮಾಡ್ತಾ ಇದ್ದೀರಪ್ಪ? ಅಪ್ಪನ ಹೆಸರನ್ನ ಮೇಲೆ ತೊಗೊಂಡೆ ಹೋಗದಿದ್ರು ಪರವಾಗಿಲ್ಲ, ಇರೋ ಜಾಗದಲ್ಲಿ ಇರಲಿ ಅದು, ಅಲ್ಲೂ ಇರೋಕೆ ಬಿಡ್ದೇನೆ ಸಮಾಧಿಯಲ್ಲಿ ಹಾಕಿ ಮುಚ್ತಾ ಇದ್ದೀರ ಅದನ್ನು. ರಕ್ಷಕ್ ಬುಲೆಟ್, ನೀವು ಚಿಕ್ಕ ಹುಡುಗ, ಇನ್ನೂ ಬೆಳಿಬೇಕು. ಜನಗಳ ಹತ್ರ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ತಿಳ್ಕೊಂಡು ಮಾತಾಡಿ. ಯೂಟ್ಯೂಬ್ ಚಾನಲ್ ಕುತ್ಕೊಂಡು ಮಾತಾಡೋ ಟೈಮಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಕಾಂಟ್ರವರ್ಸಿ ಅಂತ ಹೇಳ್ತೀರಾ, ನೀವ್ಯಾಕೆ ಕಾಂಟ್ರವರ್ಸಿ ತೊಗೊಂಬತ್ತಾ ಇದ್ದೀರಾ? ನಿಮ್ಗೇನು ಒಳ್ಳೆಯ ಅಭಿಪ್ರಾಯ ಇಲ್ಲ ಇಲ್ಲಿ. ನೀವು ಸಪೋಸ್ ಯಾವುದೇ ಮೂವಿ ನಿಮ್ಗೆ ಯಾವ ಚಾನ್ಸು ಕೊಡಲ್ಲ ಬಿಡಿ, ಯಾವುದೇ ಮೂವಿ ಮಾಡಿ ಅನ್ನೋದು ಯಾವ ಚಾನ್ಸು ಕೊಡಲ್ಲ ನಿಮ್ಮ ಆ್ಯಟಿಟ್ಯೂಡ್ ನೋಡ್ತಾ ಇದ್ರೆ. ಸೊ ನೆಕ್ಸ್ಟು ನಮ್ಮನ್ನು ವಿನಯ್ ಗೌಡ ಅವರು, ಈಗಲೂ ವಿನಯ್ ಗೌಡ ಅವರೇ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ, ದಯವಿಟ್ಟು ಈಗ ಪ್ರತಾಪ್ ಬಗ್ಗೆ ಮಾತಾಡೋದನ್ನ ಬಿಡಿ, ನಿಮ್ಗೆ ಒಳ್ಳೇದಾಗಲಿ. ನಮೃತಾ ದೀದಿ ಅವರು, ಅವ್ರ ಜೊತೆನೇ ಇದ್ರಿ, ಅವ್ರ ಬಗ್ಗೆ ನಿಮ್ಗೆ ಏನಂತ ಗೊತ್ತು. ಆಲ್ರೆಡಿ ಒಬ್ಬ ಈಶಾನಿ ಬಂದು ಕಾಗೆ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ, ಅದು ನಿಮ್ಗೆ ಆಲ್ರೆಡಿ ಗೊತ್ತು. ಒಂದು ಇಂಟ್ರೂಲ್ ಕೂತ್ಕೊಂಡು ನೀವು ಕಾಗೆ ಅಂತಿರಲ್ರಿ, ನಿಮಗೆ ಅಕ್ಕನ ಸ್ಥಾನ ಕೊಟ್ಟಿದ್ದಾನೆ, ಆ ಮರ್ಯಾದೆನ ಉಳಿಸ್ಕೊಳ್ಳಿ ಫಸ್ಟು. ನಮೃತಾ ಗೌಡ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಹೆಣ್ಮಗಳು ನೀವು. ನೆಕ್ಸ್ಟು ಮೈಕಲ್ ಅವರು, ನೀವು ಅಷ್ಟೇ ಜಾಸ್ತಿ ಏನು ಮಾತಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡ್ತೀರಾ. ಪ್ರತಾಪನ ಹುಡುಗನ ಬಗ್ಗೆ ಬಿಟ್ಟು ಬೇರೆ ಬಗ್ಗೆ ಟಾಪಿಕ್ ಬಗ್ಗೆ ಮಾತಾಡಿ, ನಿಮಗೂ ಒಳ್ಳೇದಾಗಲಿ. ಈ 4 ಜನ ಉದ್ಧಾರ ಆಗಬೇಕು ಅಂದರೆ ಪ್ರತಾಪ್ ಬಗ್ಗೆ ಫಸ್ಟ್ ಮಾತಾಡೋದು ಬಿಡಬೇಕು. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಫ್ರೆಂಡ್? ನಾನು ಮಾತಾಡಿ ಏನು ತಪ್ಪೇನಾರ ಇದ್ದರೆ ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಷಯ.